ಹೇಳ್ತಾಳ, ಯಪ್ಪ, ರಾವಣ ಸೀತಾದೇವಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಏನಾದ? ಶಿವಭಕ್ತನಾಗಿರುವಂತಹ ರಾವಣ ರಾಕ್ಷಸನಾದ. ಅದ ಸೀತಾದೇವಿಯನ್ನ ಲೋಕದೊಳಗಿರುವಂತಹ ಮಹಿಳೆಯರನ್ನ ವೀರಾಂಜನೇಯ ಸ್ವಾಮಿ ತಾಯಿಯ ರೂಪದೊಳಗ ನೋಡಿದ್ದಕ್ಕಾಗಿ ದೇವರಾಗ್ಯಾನ. ಅಂತಹ ವೀರಾಂಜನೇಯ ಸ್ವಾಮಿ ಹುಟ್ಟಿರುವಂತಹ ಮಣ್ಣಿನೊಳಗ ಹುಟ್ಟಿ ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಕ್ ಹೋಗಬೇಡಪ್ಪ, ಅದು ಹಾಗಲ್ಲ, ಹೀಗೆಲ್ಲ ತಿಳಿಸಿ ಹೇಳ್ತಾಳ. ಆ ನಂತರದೊಳಗ ಆ ಹೆಣ್ಣು ಮಗಳು ಒಂದು ಕಥೆಯನ್ನು ಹೇಳ್ತಾಳ. ಏನು ಮಾನಭಂಗ ಮಾಡಾಕ ಬಂದಿರುವಂತ ಆ ವ್ಯಕ್ತಿಗೆ ಒಂದು ಕಥೆಯನ್ನು ಹೇಳ್ತಾಳ. ನಮ್ಮ ಕನ್ನಡ ನಾಡಿನೊಳಗ ಎಂತಹ ಪತಿ ಪಾರಾಯಣರ ಆಗಿ ಹೋಗ್ಯಾರ, ಎಂತಹ ಪತಿವ್ರತ ಶಿರೋಮಣಿಯರ ಆಗಿ ಹೋಗ್ಯಾರ. ಒಂದ ಯಾವ ಯಾವ ಯಾರು ಗಲಾಟೆ ಮಾಡಕ್ ಹೋಗಬೇಡ್ರಿ, ಇದು ಬಹಳ ಒಳ್ಳೆಯ ವಿಚಾರ ಅದ. ಹೇಳ್ತಾಳ, ಯಪ್ಪ ಸರ್ವಮಂಗಳೆ ಅಂತೇಳಿ ಒಂದ ಎರಡು ನಿಮಿಷದೊಳಗ ಮುಗಿಸಿಬಿಡ್ತೀನಿ ತಾಯಿ. ಸರ್ವಮಂಗಳೆ ಅಂತೇಳಿ ಈ ಮಂತ್ರ ಕೇಳಿರ್ಬೇಕು. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತಿ. ಕೇಳಿರಲ್ಲ ಈ ಮಂತ್ರ. ಈ ಸರ್ವಮಂಗಳೆ ಅನ್ನುವಂಥವಳು ಈ ಭೂಲೋಕದೊಳಗಿದ್ದಳು. ಆಕೆ ಎಷ್ಟು ಚಂದ ಗಂಡನ ಸೇವಾ ಮಾಡಿದ್ದಳು. ಆಕೆಯ ಹತ್ತಿರ ಎಂತಹ ಒಂದು ಶಕ್ತಿ ಇತ್ತು ಅಂದ್ರ, ಗಂಡನ ಸೇವೆಯನ್ನ ಮಾಡೋದ್ರಿಂದ ಒಂದು ಎಂತಹ ಶಕ್ತಿ ಬರುತ್ತ ತಾಯಂದ್ರೊಳಗ ಅಂದ್ರ, ಆ ಸರ್ವಮಂಗಳೆ ಗಂಡನ ಸೇವಾ ಮಾಡ್ತಾ ಇತ್ತು. ಅಂತಹ ಸರ್ವಮಂಗಳೆ ಮನಿ ಬಾಗಿಲಿಗೆ ಒಂದು ಬೋರ್ಡ್ ಬರೆದು ಹಾಕಿದ್. ಏನು ಬೋರ್ಡ್ ಬರೆದು ಹಾಕಿದ್ಲು? ನನ್ನ ಗಂಡನನ್ನ ಹೊರತುಪಡಿಸಿ ಅನ್ಯ ದೇವರಿಗೆ ನಾನು ಕೈ ಮುಗಿಯೋದಿಲ್ಲ ಅಂತೇಳಿ, ನನ್ನ ಗಂಡನ ಬಿಟ್ಟು ನಾ ಯಾವುದೋ ದೇವರಿಗೂ ಕೈ ಮುಗಿಯಂಗಲ್ಲ ಅಂತೇಳಿ ಮನಿ ಬಾಗಿಲಿಗೆ ಒಂದು ಬೋರ್ಡ್ ಬರೆದು ಹಾಕಿದ್ಲ ಆಕೆ. ಅವಾಗ ಶಿವ ಒಂದು ಸಾರಿ ಭೂಲೋಕಕ್ಕೆ ಬಂದು ಸರ್ವಮಂಗಳೆ ಮನಿ ಮುಂದೆ ನಿಂತನಂತ. ಸರ್ವಮಂಗಳೆ ಬರೆದು ಹಾಕಿರುವಂತ ಬೋರ್ಡ್ ನೋಡಿದ್ನಂತ. ಗಂಡನನ್ನ ಬಿಟ್ಟು ಬ್ಯಾರೇ ದೇವರಿಗೆ ಕೈ ಮುಗಿಯಂಗಲ್ಲ ಅಂತ ಈಕೆ ಬೋರ್ಡ್ ಹಾಕ್ಯಾಳ ಅಂದ್ರ ಮ್ಯಾಗ ನಾನು ಪರಮಾತ್ಮ ಇದ್ದೀನಿ, ನಾನು ಪರಮಾತ್ಮ ಅದೀನಿ, ಪರೀಕ್ಷೆ ಮಾಡಬೇಕು ಅಂತೇಳಿ ಸರ್ವಮಂಗಳೆಯ ಮನೆಯ ಬಾಗಿಲಿಗೆ ಬಂದ ನಿಂತ. ಅವಾಗ ಸರ್ವಮಂಗಳೆ ಬಂದಿರುವಂತಹ ಪರಮಾತ್ಮನನ್ನ ಶಿವನನ್ನ ನಾನು ಹೇಳಾಕತ್ತಿದ್. ಆ ಶಿವನನ್ನ ಮನಿ ಒಳಗ ಕರ್ಕೊಂಡು ಹೋಗುತ್ತಾಳ. ಯಪ್ಪ ಕುಂದರು ಅಂತೇಳಿ, ಆ ಯಪ್ಪ ಕುಂದರು ಅಂತೇಳಿ ಅವಾಗ ಒಳ್ಳೆ ಉಪಚಾರ ಮಾಡಿಸಿದ್, ಒಳ್ಳೆ ಸೇವಾ ಮಾಡಿದ್ಲು. ಶಿವನ ಸೇವಾ ಮಾಡಿದಾಗ ಶಿವ ಅಂತಾನಂತ, ಸರ್ವಮಂಗಳೇ ಬಹಳ ಚಂದ ಸೇವಾ ಮಾಡಿದ್, ಬಹಳ ಚಂದ ಉಪರ ಉಪಚಾರ ಮಾಡಿಸಿದೇವ. ಮತ್ತ ನಾನು ಸಾಮಾನ್ಯದವನಲ್ಲ, ಲೋಕವನ್ನ ಕಾಯುವಂತ ಶಿವ ಅದೀನಿ. ಮತ್ತ ಎಲ್ಲರೂ ತಪಸ್ಸನ್ನ ಮಾಡಿದವರಿಗೆ ನಾನು ಆಶೀರ್ವಾದ ಮಾಡಂಗಿಲ್ಲ, ನೀನು ಕರಿಯದೇ ನಿನ್ನ ಮನೆಗೆ ಬಂದೀನಿ, ಬಾ ನನ್ನ ಪಾದಕ್ಕ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ ಅಂದವ. ಯಾರಿಗೆ? ಸರ್ವಮಂಗಳಿಗೆ. ಅವಾಗ ಸರ್ವಮಂಗಳಿ ಶಿವನಿಗೆ ಅಂತಳಂತ, ಪರಮಾತ್ಮ ಮನಿ ಬಾಗಿಲಿಗೆ ಬೋರ್ಡ್ ಹಾಕಿನಲ್ಲ, ನನ್ನ ಗಂಡ ನನ್ನ ಹೊರತುಪಡಿಸಿ ಬೇರೆ ದೇವರಿಗೆ ನಾನು ಕೈ ಮುಗಿಯಂಗಲ್ಲ ಅಂತೇಳಿ, ನೀ ಇನ್ನ ಒಂದು ವಾರ ನನ್ನ ಮನೆಯೊಳಗಿರು, ನಿನಗೆ ಉಪಚಾರ ಮಾಡ್ತೀನಿ, ಆದ್ರೆ ನಿನಗೆ ಕೈ ಮುಗಿಯಂಗಲ್ಲ ಅಂದಳ ಆಕಿ. ಆಕೆಂತ ಗಟ್ಟೊಳಗಂಗಮ್ಮ ಇರ್ಬೇಕು ನೋಡ್, ನಿನಗೆ ಕೈ ಮುಗಿಯಂಗಲ್ಲ ಅಂತ. ಯಾಕ? ನಿನಗಿಂತಲೂ ಕೂಡ ಹೆಚ್ಚಿನ ಶಕ್ತಿ ನನ್ನ ಗಂಡನೊಳಗೈತಿ. ನನ್ನ ಗಂಡ ನನ್ನ ಕುತ್ತಿಗೆಗೆ ತಾಳಿ ಕಟ್ಟ್ಯಾನ ಅಂದ ತಕ್ಷಣದೊಳಗ ಈ ಲೋಕದೊಳಗಿರುವಂತಹ ತಾಯಂದಿರು ನನಗ ಮುತ್ತೈದೆ ಅಂತಾರ. ಈ ತಾಳಿ ಭಾಗ್ಯವನ್ನು ಕೊಟ್ಟಾವ ನನ್ನ ಗಂಡ, ನನ್ನ ಗಂಡ ನಿನಗಿಂತಲೂ ಕೂಡ ದೊಡ್ಡವ ಅಂದಳಂತ ಶಿವನಿಗೆ. ಅದೊಂದು ಕೆಲಸ ಬಿಟ್ಟು ಬೇಕಾದ ಕೆಲಸ ಹೇಳ, ನಾನು ಮಾಡ್ತೀನಿ ಅಂತ. ಅವಾಗ ಪರಮಾತ್ಮ ಅಂದಂತ, ಓಹೋ, ಕೈ ಮುಗಿಯೋದನ್ನ ಬಿಟ್ಟು ನಾನೇನ ಹೇಳಿದ್ರು ಮಾಡ್ತೀಯಲ್ಲ ಅಂದ ಶಿವ. ಹಾ ಪರಮಾತ್ಮ ಮಾಡ್ತೀನಿ ಅಂದು. ಏನಿಲ್ಲ, ಹಾಗಾದ್ರ ಮಾತು ಕೊಟ್ಟಿ ಸರ್ವಮಂಗಳೆ, ನಿನ್ನ ಗಂಡನ ರುಂಡ ಕಡದು ನನ್ನ ಕೈಯಾಗ ಕೊಡು ಅಂದವ. ನಿನ್ನ ಗಂಡನ ರುಂಡ ಕಡದು ನನ್ನ ಕೈಯಾಗ ಕೊಡು ಅಂದಾಗ ಗಾಬರಿ ಏನಾಗ್ಲಿಲ್ಲ ಸರ್ವಮಂಗಳ. ನನ್ನ ಗಂಡನ ರುಂಡ ಬೇಕಲ್ಲ, ನನ್ನ ಗಂಡನ ರುಂಡ ಬೇಕಲ್ಲ ನಿನಗೆ, ನನ್ನ ಗಂಡನ ರುಂಡ ಬೇಕಲ್ಲ. ಗಂಡ ಮನಿಯೊಳಗ ಕುಂತಿದ್ದ, ಗಂಡನ ಕರ್ಕೊಂಡು ಬಂದು ಶಿವನ ಮುಂದೆ ನಿಂದ್ರಿಸಿದ್ಲಂತ. ಗಂಡನಿಗೆ ಹೇಳಿದ್ಲಂತ, ಸ್ವಾಮಿ ನಿಮ್ಮ ರುಂಡವನ್ನ ಶಿವ ಕೇಳಕತ್ತನ, ಕಡದು ಕೊಡ್ಲೆ ಅಂದಳಂತ. ಅವಾಗ ಸರ್ವಮಂಗಳಿಯ ಗಂಡನ್ನಂತ, ಯಾರು ಬ್ಯಾಡಂತಾರ, ನಿನ್ನಂತ ಪುಣ್ಯಾತಿಗಿತ್ತಿ ಕೈಯಿಂದ ಸಾಯಬೇಕು ಅಂದ್ರು ಪೂರ್ವ ಜನ್ಮದ ಪುಣ್ಯ ಬೇಕು ಅಂದವ. ಈಗ ಯಾರಂತಾರೆವ, ಈಗೆಲ್ಲ ಬೇರೆ ಅದವ, ಆ ಮಾತು ಬೇರೆ. ಆಯ್ತು ಅಂತೇಳಿ ಗಂಡನ ಪಾದಕ್ಕೆ ಪೂಜೆ ಮಾಡಿ, ಗಂಡನ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಹರಿತವಾಗಿರುವಂತಹ ಖಡ್ಗ ತಗೊಂಡು ಏನು ಮಾಡಿದ್ಲು ಅಂದ್ರ, ಇನ್ನೇನು ಗಂಡನ ರುಂಡವನ್ನ ಕಡಿದು ಶಿವನ ಕೈಯಾಗ ಕೊಡಬೇಕು ಅನ್ನುವಂತ ಸಂದರ್ಭದೊಳಗ ಸರ್ವಮಂಗಳೆ ಒಂದು ಮಾತಂತಾಳಂತ, ಹೇ ಪರಮಾತ್ಮ, ಹೇ ಶಿವನೇ, ನೀನು ಬೇಡಿದಂಗ ನನ್ನ ಗಂಡನ ರುಂಡವನ್ನ ನಿನ್ನ ಕೈಯಾಗ ಕೊಡ್ತೀನಿ, ಆದ್ರ ನಂದೊಂದು ಷರತ್ತ ಏನು ಅಂದ್ರ, ನಾನು ಕೊಟ್ಟಿರುವಂತಹ ನನ್ನ ಗಂಡನ ರುಂಡವನ್ನ ನಿನ್ನ ಕೈಯಾಗ ಕೊಡ್ತೀನಲ್ಲ, ನಿನ್ನ ಕೈಯಾಗಿರುವಂತಹ ನನ್ನ ಗಂಡನ ರುಂಡ ಅಪ್ಪಿ ತಪ್ಪಿ ಈ ನೆಲದ ಮ್ಯಾಗ ಬಿತ್ತು, ಈ ಭೂಮಿ ಮ್ಯಾಗ ಬಿತ್ತು ಅಂದ್ರ ನಿನ್ನ ರುಂಡ ಉಳ್ಯಾಂಗಲ್ಲ ಯಾತ್ರ ಅಂದಳ ಆಕಿ. ನಿನ್ನ ರುಂಡ ಉಳ್ಯಾಂಗಲ್ಲ ಯಾರಿಗ್ ಹೇಳಕತ್ತಾಳ? ಶಿವನಿಗೆ ಹೇಳಕತ್ತಾಳ. ಅವಾಗ ಶಿವ ಅಂದನಂತ, ಅದೇನು ದೊಡ್ಡದು ಅಂದವ, ತಾ ನಿನ್ನ ಗಂಡನ ರುಂಡ ಹಿಡ್ಕೊಂತೀನಿ ಅಂತ. ಆಯ್ತು ಅಂತೇಳಿ ಗಂಡಗ ನಮಸ್ಕಾರ ಮಾಡಿ ಹರಿತವಾಗಿರುವಂತ ಖಡ್ಗ ತಗೊಂಡು ಗಂಡನ ರುಂಡವನ್ನ ಕಡಿದು ಶಿವನ ಕೈಯಾಗ ಕೊಟ್ಟಳಂತ. ಗಂಡನ ರುಂಡವನ್ನ ಕಡಿದು ಶಿವನ ಕೈಯಾಗ ಕೊಟ್ಟಾಗ ಅಲ್ಲಿ ಏನ್ ಆಶ್ಚರ್ಯ ಆಗಿತ್ತು ಅಂದ್ರ, ಮತ್ತೊಂದು ಹೊಸ ರುಂಡ ಚಿಗೀತಂತ, ಮತ್ತೊಂದು ಹೊಸ ರುಂಡ ಹುಟ್ಟಿತು, ಅದನ್ನೂ ಕಡಿದು ಶಿವನ ಕೈಯಾಗ ಕೊಟ್ಟರು. ಮತ್ತೊಂದು ರುಂಡ ಹುಟ್ಟಿತ್ತು, ಅದನ್ನೂ ಕಡಿದು ಶಿವನ ಕೈಯಾಗ ಕೊಟ್ಟರು. ಹೀಗ ಮೂವತ್ತು ಎರಡು ರುಂಡಗಳನ್ನ ಕಡಿದು ಶಿವನ ಕೈಯಾಗ ಕೊಟ್ಟಳಂತ ಆಕಿ. ಹ್ಯಾಗ್ಯಾಗ ರುಂಡ ಕಡಿದು ಕೊಡ್ತಿದ್ಲಲ್ಲ, ಹಾಗ ಗಂಡನ ರುಂಡ ಮತ್ತೆ ಚಿಗಿತಾ ಇತ್ತಂತ.
ಕೈಯಾಗ ತುಂಬಿಬಿಟ್ಟು ಹೇಳೇ ಬಿಟ್ಟಿದ್ಲಾಕಿ, ಅಪ್ಪಿ ತಪ್ಪಿ ರುಂಡ ಏನಾದ್ರೂ ಕೆಳಗೆ ಬಿತ್ತು ಅಂದ್ರೆ ನನ್ನ ರುಂಡ ಉಳಿಸಂಗಲ್ಲ ಈಕೆ ಅಂದವ. ಈಕೆ ನನ್ನ ರುಂಡ ಉಳಿಸಂಗಲ್ಲ ಯವ್ವ ಸಾಕು ಅಂದ ಶಿವ. ಯಾರಿಗೆ ಕೈ ಮುಗಿತಾನ? ಒಬ್ಬ ಸಂಸಾರಸ್ಥ ಹೆಣ್ಣು ಮಗಳಿಗೆ ಪರಮಾತ್ಮ ಕೈ ಮುಗಿತಾನ. ಯವ್ವ ಸಾಕು, ನಿನ್ನ ಗಂಡನ ಸೇವಾ ನಿಷ್ಠೆಗೆ ನಾನು ಮೆಚ್ಚಿನವ, ಇನ್ನ ಸಾಕು ಅಂತೇಳಿ ಶಿವ ಏನು ಮಾಡಿದ ಅಂದ್ರ ಆ ರುಂಡ ಕೆಳಗೆ ಬೀಳದಂತೆ ಒಂದಕ್ಕೊಂದು ಪೋಣಿಸ್ತಾನ. ಪೋಣಿಸಿ ಆ ಸರ್ವ ಮಂಗಳೆಯ ಗಂಡನ ರುಂಡವನ್ನ ಇವು ರುದ್ರಾಕ್ಷಿಯ ಸ್ವರೂಪ ಅಂತೇಳಿ ಕೊರಳೊಳಗೆ ಹಾಕಿಕೊಂಡ. ಕೊರಳಾಗ ಹಾಕಿಕೊಂಡಾಗ ಅವಾಗ ಸರ್ವಮಂಗಳೆ ಶಿವನ ಪಾದಕ್ಕೆ ಹಣಿ ಹಚ್ಚಿ ಸಾಷ್ಟಾಂಗ ನಮಸ್ಕಾರ ಮಾಡಿದಳು. ಅವಾಗ ನಮಸ್ಕಾರ ಮಾಡಿದಾಗ ಶಿವ ಅಂದನಂತ, ಈಗಾದ್ರೂ ನನಗೆ ನಮಸ್ಕಾರ ಮಾಡಿದೆಲ್ಲ ಅಂದವ. ಅವಾಗ ಸರ್ವಮಂಗಳ ಎದ್ದಂತಾಳಂತ, ನಿನಗ್ಯಾರು ನಮಸ್ಕಾರ ಮಾಡ್ಯಾಳ ಅಂದ್, ನಿನಗ್ಯಾರು ಮಾಡ್ಯಾರ ನಮಸ್ಕಾರ? ಮತ್ತ ನನಗ ಉದೋಕ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದೆಲ್ಲ, ಆ ನಮಸ್ಕಾರ ನಿನಗಲ್ಲ, ನಿನ್ನ ಕೊರಳಾಗ ನನ್ನ ಗಂಡನ ರುಂಡಗಳದಾವಲ್ಲ, ನನ್ನ ಗಂಡನ ರುಂಡಕ್ಕೆ ಆಶೀರ್ ನಮಸ್ಕಾರ ಮಾಡಿ ನೀ ನಿನಗಲ್ಲ ಅಂದಳಂತಾಕಿ. ಇಂತಹ ಪತಿ ಪಾರಾಯಣರು ಹುಟ್ಟಿರುವಂತಹ ನಾಡಪ್ಪ. ಹಾಗಾಗಿ ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡಾಕ್ ಹೋಗಬೇಡ.